ಇದೆಯಾ?
ಸರ್, ಈಗ ಹರೀಶ್ ಪೂಂಜ ಪ್ರಕರಣದಲ್ಲಿ ಹರೀಶ್ ಪೂಂಜ ಪ್ರಕರಣದಲ್ಲಿ ಅವರ ಬಂಧನಕ್ಕೆ ಕಾಂಗ್ರೆಸ್ ಒತ್ತಡ ಹೇರ್ತಾ ಇದೆ, ಆ ಕಾರಣದಿಂದ ಪೊಲೀಸರು ಆ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ.
ಆ? ಒತ್ತಡ ಅಂದ್ರೇನು? ಒತ್ತಡ ಅಂದ್ರೆ ಏನಪ್ಪ?
ಅಂದ್ರೆ ಬಂಧಿಸಲೇಬೇಕು ಅನ್ನುವಂತ.
ಬಂಧಿಸಲಿಕ್ಕೆ.
ಕಾನೂನು ಪ್ರಕಾರ ಕಾನೂನು ಎಲ್ರಿಗೂ ಒಂದೇ ಅಲ್ವೇನ್ರಿ? ಹಾಂ.
ಹೌದು.
FIR is registered under section 353, whether it is bailable offence or non bailable offence? ಹೇಳಿ ನೀವೇ.
ನಾನು ಹೇಳಿದ್ದಲ್ಲ.
ಕೇಳ್ರಿ.
Not
bailable offence ಅಲ್ಲ ಅದು, it's a non bailable offence. 7 years imprisonment ಇದೆ. ಏನು ಮಾಡ್ಬೇಕು ಹೇಳಿ?
ಈಗ ಬೇಲ್ ಕೊಟ್ಟಿದಾರಲ್ಲ.
ಹಾಂ, ಬಿಟ್ಬಿಡೋದ? ಎಂ.ಎಲ್.ಎ ಅಂತ ಬಿಟ್ಬಿಡೋದ?
ಸ್ಟೇಷನ್ ಬೇಲ್ ಕೊಟ್ಟಿದ್ದಾರೆ.
ಹಾಂ.
ಸ್ಟೇಷನ್ ಬೇಲ್ ಕೊಟ್ಟಿದ್ದಾರಲ್ಲ.
ಸ್ಟೇಷನ್ ಬೈಲು ಎರಡು ಎರಡು ಎಫ್ಐಆರ್ ಇದ್ದಾವೆ. 2 ದಿನ ಗಲಾಟೆ ಮಾಡಿದ್ದಾರೆ ಪೊಲೀಸ್ನವ್ರ ಮೇಲೆ. ಹಾಗಾದ್ರೆ ಎಂ.ಎಲ್.ಎ ಆದರೆ ಪೊಲೀಸ್ನವ್ರ ಮೇಲೆ ಗಲಾಟೆ ಮಾಡ್ಬೋದಾ? ಯಾರ ಪರವಾಗಿ ಗಲಾಟೆ ಮಾಡಿರೋದು ನೋಡಿ, ಹೇಳಿಯಪ್ಪ.
ಅಲ್ಲ, ಅವ್ರಿಗೆ ಹೇಳ್ತಿದ್ದಾರೆ, ನಾವು ಹೆದರಿದ್ದಾರೆ.
ಸುಮ್ಮನೆ ಏನೋ ಕೇಳಿ.
Sir, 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 Davanagere sir, sir.